ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಸ್ವಾತಂತ್ರ್ಯ ಸ್ವರ್ಗ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ಡಾಕ್ಟರ್ ಎಂ ಅಕ್ಬರ್ ಅಲಿ. ಕಾಲ ಮಾರ್ಚ್ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು. ಸ್ಥಳ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಉಳ್ಳಾಗಡ್ಡಿ ಖಾನಾಪುರ. ಕವನ ಸಂಗ್ರಹ ನವಚೇತನ, ಗಂಧಕೇಶರ, ಸುಮನ ಸೌರಭ. ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಫಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನ ಧನವೆನಿಪ ಮಸ್ತಕವು ಹೇಗಿರುತ್ತದೆ? ಉತ್ತರ, ಸ್ವಾತಂತ್ರ್ಯ ಸ್ವರ್ಗದಲ್ಲಿ ಅಭಿಮಾನ ಧನವೆನಿಪ ಮಸ್ತಕ ಜಗ್ಗದೆ, ಕುಗ್ಗದೆ, ತಗ್ಗದೆ, ಬಗ್ಗದೆ ನೀಟಾಗಿರುತ್ತದೆ. ಪ್ರಶ್ನೆ ಎರಡು, ಕವಿಯು ಬಾಳು ಹೇಗಿರಬೇಕೆಂದು ಆಶಿಸಿದ್ದಾರೆ? ಉತ್ತರ, ಕವಿಯು ಬಾಳು ಅವರ ಅರಿವು ಸರ್ವ ಸ್ವತಂತ್ರವಾಗಿ, ಸಂಕುಚಿತತೆ ನಾಶವಾಗಿ, ವಿಶ್ವಖಂಡ ಖಂಡವಾಗದೆ ಒಂದು ಒಂದಾಗಿ ಚೆನ್ನಾಗಿ ಬಾಳಬೇಕು, ಅಂತಹ ನಾಡು ಎಂಬ ಸ್ವಾತಂತ್ರ್ಯ ಸ್ವರ್ಗದಲ್ಲಿರಬೇಕು ಎಂದು ಆಶಿಸಿದ್ದಾರೆ. ಪ್ರಶ್ನೆ ಮೂರು, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆಯುತ್ತಾರೆ? ಉತ್ತರ, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ನಿರ್ಜನ ಭರಿತ ಮರುಭೂಮಿ ಹರಹಿನಲ್ಲಿ ಸು ಸುವಿಚಾರಗಳೆಂಬ ವಾಹಿನಿಯು ಹರಿಯದಿದ್ದರೆ ಮುಂದುವರೆಯುವುದು ಹೇಗೆ ಎಂದಿದ್ದಾರೆ. ಪ್ರಶ್ನೆ ನಾಲ್ಕು, ಧ್ರುವತಾರೆ ಎಂದು ಕವಿ ಯಾರನ್ನು ಕರೆಯುತ್ತಾರೆ? ಉತ್ತರ, ನಿತ್ಯ ಎಲ್ಲಿ ವಿಶಾಲತೆಯ ನಡೆ ನುಡಿಗಳಿರುವುದೋ, ಮನಸ್ಸು ಅರಳುವ ಮಾತು ಇರುವುದೋ ಅಲ್ಲಿ ನಿನ್ನ ಪ್ರೀತಿ, ದಯೆ, ಕೃಪೆಯಿದ್ದರೆ ನಿನ್ನನ್ನೇ ಧ್ರುವತಾರೆ ಎಂದು ತಿಳಿಯಬಹುದು. ಅಂತಹ ಸ್ವಾತಂತ್ರ್ಯವೇ ನಿಜವಾದ ಸ್ವರ್ಗ ಎಂದು ಹೇಳಿದ್ದಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ಪದ್ಯದಲ್ಲಿರುವ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಜಗ ಅಂದರೆ ಜಗತ್ತು, ಸತ್ಯ ಅಂದರೆ ನನ್ನಿ, ಮರಳುಗಾಡು ಅಂದರೆ ಮರುಭೂಮಿ, ಪ್ರವಾಹ ಅಂದರೆ ವಾಹಿನಿ, ಪ್ರೀತಿ ಅಂದರೆ ಒಲವು, ಅನುಗ್ರಹ ಅಂದರೆ ಕೃಪೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನವುಗಳ ಭಾವನಾಮ ರೂಪವನ್ನು ಬರೆಯಿರಿ. ಸ್ವತಂತ್ರ ಸ್ವಾತಂತ್ರ್ಯ, ವಿಶಾಲ ವೈಶಾಲ್ಯತೆ, ನವೀನ ನಾವೀನ್ಯತೆ, ಕಠಿಣ ಕಾಠಿಣ್ಯತೆ, ಕರುಣ ಕಾರುಣ್ಯ, ಮಧುರ ಮಾಧುರ್ಯ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಕೆಳಗೆ ನೀಡಿರುವ ವಾಕ್ಯಗಳಲ್ಲಿರುವ ತಪ್ಪನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇದಾಗಿ, ಹಕ್ಕಿ ಅಕ್ಕಿ ಹಕ್ಕಿಯನ್ನು ತಿನ್ನುತ್ತಿದೆ. ಸರಿಯಾದ ಉಚ್ಚಾರಣೆ ಏನು ಮಕ್ಕಳ? ಹಕ್ಕಿ ಅಕ್ಕಿಯನ್ನು ತಿನ್ನುತ್ತಿದೆ.
ಎರಡನೇದು ನೋಡಿ ಮಕ್ಕಳ, ಅನ್ನ ಅಣ್ಣವನ್ನು ಉಣ್ಣು ಉಣ್ಣುತ್ತಾನೆ. ಸರಿಯಾಗಿ ಬರೆದಿರುವಂಥದ್ದು ನೋಡಿ, ಅಣ್ಣ ಅನ್ನವನ್ನು ಉಣ್ಣುತ್ತಾನೆ. ಮೂರನೇದು ನೋಡಿ, ಬಾಲೆಯ ಹಣ್ಣನ್ನು ಬಾಳೆಯು ತಿಂದಳು. ಸರಿಯಾಗಿ ಬರೆಯ ಬರೆದಿರುವಂಥದ್ದು ಬಾಳೆಯ ಹಣ್ಣನ್ನು ಬಾಲೆಯು ತಿಂದಳು. ನಾಲ್ಕನೇದಾಗಿ, ನಮ್ಮ ಸಾಲೆಯ ಆಸ ಹಶುರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಸರಿಯಾಗಿ ಬರಿಬೇಕಂದ್ರೆ ನಮ್ಮ ಶಾಲೆಯ ಆಶಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ. ಓಕೆನಾ? ನೆಕ್ಸ್ಟ್ ಅಭ್ಯಾಸದಲ್ಲಿ ಮುಂದೆ ನೀಡಿರುವ ವಾಕ್ಯಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳಲ್ಲಿ ಸ್ಥಳದಲ್ಲಿ ಆವರಣದಲ್ಲಿ ನೀಡಿರುವ ಪದಗಳ ಬಹುವಚನ ರೂಪ ಬರೆಯಿರಿ. ಮೊದಲನೇದಾಗಿ, ನಮ್ಮ ಮನೆಯಲ್ಲಿ ಎಂಟು ಡ್ಯಾಶ್. ಆವರಣದಲ್ಲಿರುವಂಥದ್ದು ಬರ್ದಿಲ್ಲ ಮಕ್ಕಳ, ಡೈರೆಕ್ಟ್ ಆನ್ಸರ್ ಬರೆದಿದ್ದೀನಿ. ಬಹುವಚನ ರೂಪ ದನಗಳು ಇವೆ. ಎರಡನೇದಾಗಿ, ನಮ್ಮ ತರಗತಿಯಲ್ಲಿ ಅರವತ್ತು ಡ್ಯಾಶ್. ಬಹುವಚನ ರೂಪದಲ್ಲಿ ಹುಡುಗರು ಇದ್ದಾರೆ. ನೆಕ್ಸ್ಟ್ ಒನ್ ನೋಡಿ ಮಕ್ಕಳ, ಆರನೆಯ ತರಗತಿಯಲ್ಲಿ ಇಪ್ಪತ್ತು ಡ್ಯಾಶ್ ಹುಡುಗಿಯರು ಇದ್ದಾರೆ. ಅಭ್ಯಾಸ ಒಂದರಲ್ಲಿ ನೋಡಿ, ಏಕವಚನ ಬಹುವಚನ ಏಕವಚನ ಬಹುವಚನ. ಅಂದರೆ ಇಲ್ಲಿ ಏಕವಚನ ನಾವು ಕೊಟ್ಟಿದ್ದಾರೆ ಮಕ್ಕಳ, ಇದನ್ನು ನಾವು ಬಹುವಚನಕ್ಕೆ ಬರಿಬೇಕು. ಇಲ್ಲೂ ಸಹ ಅಷ್ಟೇ, ಏಕವಚನ ಅವ್ರು ಕೊಟ್ಟಿದ್ದಾರೆ, ನಾವು ಬಹುವಚನದಲ್ಲಿ ಬರಿಬೇಕಾಗತ್ತೆ. ಓಕೆನಾ? ಜಿಲ್ಲೆ ಬಹುವಚನ ರೂಪ ಜಿಲ್ಲೆಗಳು, ಊರು ಊರುಗಳು, ಕೊಠಡಿ ಕೊಠಡಿಗಳು, ನಾಯಿ ನಾಯಿಗಳು, ಅಣ್ಣ ಅಣ್ಣಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು, ದೊಡ್ಡಮ್ಮ ದೊಡ್ಡಮ್ಮಂದಿರು, ಹಕ್ಕಿ ಹಕ್ಕಿಗಳು, ನದಿ ನದಿಗಳು, ಬೆಟ್ಟ ಬೆಟ್ಟಗಳು, ಗುಡ್ಡ ಗುಡ್ಡಗಳು, ಅತ್ತೆ ಅತ್ತೆಯಂದಿರು, ತಮ್ಮ ತಮ್ಮಂದಿರು, ಭಾವ ಭಾವಂದಿರು. ಮಕ್ಕಳ, ಇಲ್ಲಿಗೆ ಸ್ವಾತಂತ್ರ್ಯ ಸ್ವರ್ಗ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗ್ದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.